ಶ್ರೀ ಕಲ್ಪವೃಕ್ಷದಾಮ ಕ್ಷೇತ್ರದಲ್ಲಿ ಎರಡನೇ ವರ್ಷದ ವಾರ್ಷಿಕೋತ್ಸವ.
ಶರಣು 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 ಗುರು ರಾಘವೇಂದ್ರ ಶರಣು.
ರಾಯರ ಪಾದಪದ್ಮಾರಾಧಕ ಅಕ್ಷಯ ಆಚಾರ್ಯ ಜೋಶಿಯವರ ನೇತೃತ್ವ. ಶ್ರೀ ಕಲ್ಪವೃಕ್ಷ ಧಾಮದಲ್ಲಿ ನೆಲೆ ನಿಂತ ಗುರುರಾಯರ ದರ್ಶನ ಪಡೆದ ಭಕ್ತರು. ಬೆಂಗಳೂರು ಉತ್ತರ ತಾಲೂಕಿನ ಕಿತ್ತನಹಳ್ಳಿ ಗ್ರಾಮದ ಶಾರದಾಂಬ ಬಡಾವಣೆಯ ಗಟಿಸಿದ್ದನಹಳ್ಳಿಯಲ್ಲಿರುವ ಶ್ರೀ ಕಲ್ಪವೃಕ್ಷಧಾಮ ಕ್ಷೇತ್ರ ಭಕ್ತರ ಪಾಲಿನ ಇಷ್ಟಾರ್ಥ ಕ್ಷೇತ್ರ. ಇಲ್ಲಿ ನೆಲೆ ನಿಂತು ಬೇಡಿದವರ ಇಷ್ಟಾರ್ಥಗಳನ್ನ ಸಿದ್ಧಿಸುತ್ತಿರುವ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳ ಶ್ರೀ ಮಠದಲ್ಲಿರುವ ಶ್ರೀ ಗುರುರಾಯರಿಗೆ ಲಕ್ಷ್ಮೀ ನರಸಿಂಹಸ್ವಾಮಿ, ರುದ್ರದೇವರ, ಪ್ರಾಣದೇವ ಹಾಗೂ ವಿಘ್ನ ವಿನಾಯಕ ಶ್ರೀ ಗಣೇಶನು ನೆಲೆ ನಿಂತ ಈ ದಿವ್ಯ ಸಾನ್ನಿಧ್ಯದಲ್ಲಿ ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನ ಭಕ್ತಿ, ಶ್ರದ್ಧೆ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಗುರುರಾಯರ ಪಾದ ಪದ್ಮಾರಾಧಕರು ಶ್ರೀ ಕ್ಷೇತ್ರದ ಪ್ರಮುಖರಾದ ಅಕ್ಷಯ ಆಚಾರ್ಯ ಜೋಶಿ ಅವರ ಮಾರ್ಗದರ್ಶನ ಹಾಗೂ ಅವರ ನೇತೃತ್ವದಲ್ಲಿ ಹಲವು ಧಾರ್ಮಿಕ ಪೂಜಾ ವಿಧಿ ವಿಧಾನಗಳು ನೆರವೇರಿದವು. ಎರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಮುಂಜಾನೆಯಿಂದಲೇ ಹೋಮ ಹವನಗಳು, ವಿಶೇಷ ಅಭಿಷೇಕ, ಮಹಾಪೂಜೆ ನಡೆಯಿತು. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ವಿಗ್ರಹಕ್ಕೆ ವಿವಿಧ ಬಣ್ಣಗಳ ಹೂವಿನ ಅಲಂಕಾರ ಮಾಡಲಾಗಿದ್ದು, ದೇವಾಲಯವು ಭಕ್ತಿ ಭಾವದಿಂದ ಕಂಗೊಳಿಸಿತು. ಬೆಂಗಳೂರು ನಗರ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದ ನೂರಾರು ಭಕ್ತರು ರಾಯರ ದರ್ಶನ ಪಡೆದು ಕೃತಾರ್ಥರಾದರು. ಪೂಜಾ ಕಾರ್ಯಕ್ರಮಗಳ ನಂತರ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಲಾಗಿದ್ದು, ಅತ್ಯಂತ ಶಿಸ್ತುಬದ್ಧವಾಗಿ ನೆರವೇರಿತು. ಇನ್ನು ಈ ಕ್ಷೇತ್ರಕ್ಕೆ ಆಗಮಿಸಿ ಗುರುರಾಯರನ್ನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಗುರುಗಳ ಕರುಣಾ ಸಾಗರದಲ್ಲಿ ನಂಬಿಕೆ ಇಟ್ಟರೆ ಯಾರನ್ನೂ ಕೈ ಬಿಡುವುದಿಲ್ಲ ಇಲ್ಲಿನ ಗುರುರಾಯರು. ಇದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿಗಾಗಲೇ ಅನೇಕ ಭಕ್ತರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ಆರೋಗ್ಯ, ಆರ್ಥಿಕ ಸಮಸ್ಯೆ, ಉದ್ಯೋಗ ಅಡೆತಡೆ, ಕೌಟುಂಬಿಕ ಸಂಕಷ್ಟಗಳಂತಹ ಅನೇಕ ಸಮಸ್ಯೆಗಳು ರಾಯರ ಕೃಪೆಯಿಂದ ನಿವಾರಣೆಯಾದ ಅನೇಕ ಉದಾಹರಣೆಗಳು ನಮಗೆ ಸಾಕ್ಷಿಯಾಗಿವೆ.
ಶ್ರೀ ಗಟ್ಟಿಸಿದ್ದನಹಳ್ಳಿಯಲ್ಲಿ ನೆಲೆಗೊಂಡಿರುವ ಶ್ರೀ ಕಲ್ಪವೃಕ್ಷಧಾಮ ರಾಘವೇಂದ್ರ ಸ್ವಾಮಿ ಮಠ ತುಂಬ ಚೆನ್ನಾಗಿದ್ದು, ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ರುದ್ರದೇವರು ಸಹ ಇಲ್ಲಿ ಉದ್ಭವಗೊಂಡಿರ್ತದೆ. ಇಲ್ಲಿ ತುಂಬ ಪ್ರೇಕ್ಷಣೀಯವಾದ ಸ್ಥಳ ಮತ್ತು ಇಲ್ಲಿ ಬಂದವರಿಗೆ ಸಹ ನೆಮ್ಮದಿ ಸಿಗುವಂಥ ಸ್ಥಳ. ಅದರಿಂದ ನಾವು ಸಹ ಎರಡು ಮೂರು ವರ್ಷದಿಂದ ಬಂದು ದೇವರಲ್ಲಿ ಭಕ್ತಿ ಭಾವಗಳಿಂದ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಸ್ವಾಮಿಗಳ ಮಠಕ್ಕೆ ಬಂದು ನಮ್ಮ ಇಂಥ ಕಾರ್ಯ ಆಗಬೇಕು ಅಂತಂದಾಗ ಕೆಲವು ಕಾರ್ಯಗಳು ಕೈಗೂಡಿದೆ. ನಾವು ಅದರಿಂದ ಒಂದು ನಂಬಿಕೆ ಇಟ್ಟು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ.
ಇದು ನಾನು ಎರಡನೇ ಸತಿ ಬರ್ತಾ ಇರೋದು. ಕಲ್ಪವೃಕ್ಷಧಾಮ ಅಂತ ಕೇಳಿದ್ದೆ ಸುಮಾರು ಜನಗಳಿಂದ. ಒಂದು ಸತಿ ಬಂದಾಗಲೇ ಇದನ್ನು ಮಹಿಮೆ ಏನು ಅನ್ನೋದು ಸ್ವಲ್ಪ ನನಗೆ ಅರಿವಾಯಿತು. ಆದ್ದರಿಂದ ನಾನು ಬಂದೆ. ನಮ್ಮ ಫ್ಯಾಮಿಲಿಯವರು, ಕುಟುಂಬದವರು, ಟೀಮ್ ಅವರು ಇಲ್ಲಿ ಭಜನಾ ಮಂಡಳಿಗೆ ಅವಾಗವಾಗ ಬರ್ತಾ ಇರ್ತಾರೆ. ಕೆಲವ್ರು ಹೇಳ್ತಿದ್ರು ಕಿತ್ನಹಳ್ಳಿ ಹತ್ರ ದೂರ ಇದೆ, ಅಲ್ಲಿ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ದಾರಿ ಇಲ್ಲ ಹಾಗೆಂತ ಕೆಲವು ಜನ ಬರದೇ ಇದ್ದವರು ಸಹ ಇವಾಗ ಹುಡ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಮಹಿಮೆ ಏನು ಅನ್ನೋದು ಒಂದು ನಾಲ್ಕೈದು ಸತಿ ಬಂದರೆ ಅದು ಏನು ಅಂತ ಗೊತ್ತಾಗ್ತದೆ. ಇವತ್ತು ಎರಡನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದಾರೆ ಭಾಳ ವಿಜೃಂಭಣೆಯಿಂದ.
ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಧಾರ್ಮಿಕ ಕೇಂದ್ರವಾಗಿ ಬೆಳೆಯುತ್ತಿರುವ ಶ್ರೀ ಕಲ್ಪವೃಕ್ಷಧಾಮ ರಾಯರ ಪಾದ ಪದ್ಮಾರಾಧಕ ಅಕ್ಷಯ ಆಚಾರ್ಯ ಜೋಶಿ ಅವರ ಸೇವಾ ಭಾವದಿಂದ ದಿನೇ ದಿನೇ ಭಕ್ತರ ಆಸ್ಥಾ ಕೇಂದ್ರವಾಗಿ ಬೆಳೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಉದ್ದೇಶವಿದೆ ಎಂದು ಆಚಾರ್ಯರು ತಿಳಿಸಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಕಲ್ಪವೃಕ್ಷಧಾಮ ಕ್ಷೇತ್ರ ಈ ದಿನ ಮಧ್ವನವಿಯ ಮಧ್ವನವಮಿಯ ದಿನ ಎರಡನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ಸಕಲ ಭಕ್ತಾದಿಗಳು ಶ್ರೀ ಗುರುಗಳ ಅನುಗ್ರಹ ಪಡೀಲಿಕ್ಕಾಗಿ ನಾನಾ ವಿಧವಾದ ಏರಿಯಾಗಳಿಂದ ಬಂದು ಬಂದು ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ವಿಶಿಷ್ಟ ರಾಯರ ಅಲಂಕಾರ, ಅಭಿಷೇಕ ಹಾಗೂ ಹೋಮ ಹವನಾದಿಗಳೆಲ್ಲವೂ ಈಡೇರಿದ್ದು, ಈಗ ಪ್ರಸಾದ ವಿತರಣೆ ಕೂಡ ನಡೀತಾ ಇದ್ದು, ಸಕಲ ಭಕ್ತಾದಿಗಳು ಪ್ರಸಾದವನ್ನು ಕೂಡ ಭಕ್ಷಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಹಾಗೂ ಈ ದೇವಸ್ಥಾನದಲ್ಲಿ ಐದು ವರ್ಷಗಳಿಂದ ದೇವಸ್ಥಾನ ನಡೆಸ್ತಾ ಇದ್ದು, ಎಷ್ಟೋ ಜನ ಭಕ್ತಾದಿಗಳು ಬಂದು ಗುರುಗಳಲ್ಲಿ ಅವ್ರಿಗೇನೇನು ಬೇಕೋ ಬೇಡಿದ್ದೆಲ್ಲವನ್ನ ಸಲುತ್ತಾ ರಾಯರು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಇನ್ನೂ ಎಷ್ಟೋ ಜನ ಭಕ್ತಾದಿಗಳಿಗೆ ಎಷ್ಟೋ ಸೇ ಕೆಲಸಗಳಾಗಿದ್ದು ಕೂಡ ಈ ಮಠದಲ್ಲಿದೆ. ಯಾರೇ ಮನೆ ಕಟ್ಟಬೇಕು ಅಂತಿದ್ರೆ ಮನೆ ಕಟ್ಟಡ ಕೂಡ ಆಗಿದ್ದಿದೆ. ಹಾಗೂ ನಾವೊಂದು ಸೈಟ್ ತಗೊಳ್ಬೇಕು, ಇದೇ ಏರಿಯಾದಲ್ಲಿ ಆಗಬೇಕು ಅಂತ ಹೇಳಿದವ್ರು ಎಷ್ಟೋ ಜನ ಸೈಟ್ ಕೂಡ ತಗೊಂಡಿದ್ದಿದೆ. ನಮ್ಮ ಹತ್ರ ಹಣಕಾಸೇ ಇಲ್ಲ, ಒಂದು ವ್ಯವಸ್ಥೆ ಆಗಬೇಕು, ರಾಯರ ಅನುಗ್ರಹ ಆಗಲಿ, ಒಂದೇನಾದ್ರೂ ಒಂದು ಸಂಕಲ್ಪ ಮಾಡ್ಕೊಂಡು ಒಂದು ಸೇವೆ ಮಾಡ್ತೀವಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಮನೆ ಕೂಡ ಆಗಿದ್ದಿದೆ. ಸಾಲ ಪರಿಹಾರ ಆಗಿದ್ದಿದೆ. ನಮ್ಮ ಸಾಲ ಬಹಳ ಆಗಿದೆ, ಸಾಲ ಪರಿಹಾರ, ಸಾಲ ಎಲ್ಲ ತೀರಬೇಕು, ಪರಿಹಾರ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು ಅಂತ ಹೇಳಿದ್ದಿದೆ. ಎಲ್ಲ ರೀತಿಯಾದ ಕೆಲಸಗಳು ಆಗಿದ್ದಿದೆ ರಾಯರ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ.
ಒಟ್ಟಾರೆ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಅನುಗ್ರಹದಿಂದ ಸಮಾಜದಲ್ಲಿ ಧರ್ಮ, ಸಂಸ್ಕೃತಿ ಮತ್ತು ಮಾನವೀಯ ಮೌಲ್ಯಗಳು ಇನ್ನಷ್ಟು ವೃದ್ಧಿಯಾಗಲಿ ಎಂಬ ಪ್ರಾರ್ಥನೆಯೊಂದಿಗೆ ಎರಡನೇ ವರ್ಷದ ವಾರ್ಷಿಕೋತ್ಸವ ಯಶಸ್ವಿಯಾಗಿ ಸಂಪನ್ನವಾಯಿತು.